ಸ್ನೇಹಿತರೆ, ಥಗ್ ಲೈಫು ತಗ್ಗೋಯ್ತು. ಸುಪ್ರೀಂ ಕೋರ್ಟಲ್ಲೂ ತಗ್ಗೋಯ್ತು ಅದು. ಸುಪ್ರೀಂ ಕೋರ್ಟ್ ಅವರು ಅಲ್ಲೇ ರಿಜೆಕ್ಟ್ ಮಾಡಿ ಹೈಕೋರ್ಟಲ್ಲೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಕಳಿಸ್ತಾರೆ. ನಮ್ಮ ಸಾಮಾನ್ಯ ಪ್ರಜೆಗಳಿಗೆ ಗೊತ್ತಿದೆ, ಹೈಕೋರ್ಟಲ್ಲಿ ನಡೆಯುವಂಥ ವಿಷಯಗಳು, ಅದು ಲೋಕಲಲ್ಲಿ ಸಂಬಂಧಪಟ್ಟ ವಿಷಯಗಳನ್ನ ತೀರ್ಪೆ ಕೊಡ್ದಾದ್ಮೇಲೆ ಸುಪ್ರೀಂ ಕೋರ್ಟ್ ತೊಗೊಂಡು ಹೋಗ್ಬಿಟ್ಟು ಏನು ಮಾಡ್ತಾರೆ ಇವರು? ಏನು ಅಷ್ಟು ಗೊತ್ತಾಗಲ್ಲ ಇವರು. ಇವ್ರಿಗೆ ಯಾರೋ ಬಂದ್ಬಿಟ್ಟು ಸುಮ್ಮನೆ ಫಾಲ್ಸ್ ಗೈಡೆನ್ಸ್ಗಳು ಕೊಡ್ತಾ ಇದ್ದಾರೆ, ಸುಮ್ಮನೆ ದುಡ್ಡು ಹಾಳು ಮಾಡ್ಕೊತವ್ರೆ. ಈಗ ಆಲ್ರೆಡಿ ಪಿಕ್ಚರಲ್ಲಿ ತಗೋಯ್ತು ಅವ್ರ ದುಡ್ಡುಗಳೆಲ್ಲ. ನಾವು ಈ ವಿಷಯಗಳನ್ನ ಮಾತಾಡಬಾರ್ದು ಅನ್ಕೊಂತೀವಿ, ಯಾಕಂದರೆ ನಮ್ಮಲ್ಲಿ ನಮ್ಮ ಜೊತೆ ಇರೋರ್ಗೇನೆ ಬೇಜಾರಾಗುತ್ತೆ ಈ ವಿಷಯಗಳನ್ನ kamalhasan ಬಗ್ಗೆ ಮಾತಾಡೋದಕ್ಕೆ ಹೋದರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ವಿಷಯಗಳಂಗಿದೆ, ಮಾತಾಡಲೇಬೇಕಾಗುತ್ತೆ. ಹಾಗೂ ಅಲ್ಲ kamalhasan sir, ನೀವು ಒಂದು ಇಂಥ ಒಳ್ಳೆ ಆ್ಯಕ್ಟರ್ ನೀವು. ಅಲ್ಲ, ನಿಮ್ಮ ಪುಷ್ಪಕ ವಿಮಾನ ಆಗಲಿ ಅಥವಾ ನಿಮ್ಮ ಒಂದು ಅಪೂರ್ವ ಸಹೋದರಗಳಾಗಲಿ ನಾನು ನೋಡಿದ್ದೀನಿ, ಇನ್ನೂ ಬೇರೆ ಬೇರೆ ಪಿಕ್ಚರ್ಗಳು ನೋಡಿರ್ತೀವಿ. ಎಂಥ ಪಿಕ್ಚರ್ಗಳು ಮಾಡಿದ್ದೀರ ಸರ್! ಇದೊಂದು ಒಳ್ಳೆ ಕೊಡುಗೆನ ಅದು ಬಿಡಿ, ಅದು ತಗೋಯ್ತಂತ ತಮಿಳ್ನಾಡಲ್ಲೇ ಹೇಳ್ಬಿಟ್ಟಿದ್ದಾರೆ ನಿಮಗೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಏನು ರಿಲೀಸ್ ಮಾಡ್ಬಿಟ್ಟು ಏನು ಮಾಡ್ತೀರಾ ನೀವು? ಹಾಗಾಗಿ ಕೋರ್ಟಲ್ಲಿ ಕೇಸ್ ಅದನ್ನು ವಾಪಸ್ ತಗೊಳ್ಳಿ. ನನಗೇನೋ ನೀವು ಸಾರಿ ಕೇಳಲ್ಲ ಅಂತ ಅನಿಸುತ್ತೆ. ತೊಗೊಂಡ್ಬಿಟ್ಟು ವಾಪಸ್ ಆರಾಮಾಗಿ ತಗೋಗಿರೋ ಪಿಕ್ಚರ್ನ ನೀವೇ ನೋಡ್ಕೊಂಡು ಕುತ್ಕೊಳ್ರಿ. ಆ್ಯಕ್ಚುಲಿ ಎಷ್ಟೋ ಜನ ನಿಮ್ಮ ಫ್ಯಾನ್ಸ್ಗಳು ಕರ್ನಾಟಕದಲ್ಲಿದ್ದರು, ಅವರೆಲ್ಲ ನೋಡೋ ಅವಕಾಶ ಇತ್ತು, ಅದನ್ನು ಮಿಸ್ ಮಾಡಿಸ್ತೀರಿ. ಸಾರಿ ಕೇಳ್ಬಿಡ್ಬೇಕಾಯ್ತು, ಕೇಳಿದ್ರಿ ಏನು ತಪ್ಪಾಗಿರೋದು ನಿಮಗೆ? ಇನ್ನೂ ದೊಡ್ಡವರಾಗ್ತಾಯಿದ್ರಿ ನೀವು. ಕರ್ನಾಟಕ ಕನ್ನಡ ಮೇಲೆ ಪ್ರೀತಿ ಇದೆ ಅಂತೀರಾ, ಒಂದು ಸಾರಿ ಕೇಳೋದ್ರಲ್ಲಿ ಏನಿದೆ? ಸಾರಿ ಕೇಳೋದ್ರಿಂದ ಇನ್ನೂ ಬಾಂಧವ್ಯತೆ ಚೆನ್ನಾಗುತ್ತೆ. ಏನಂತೀರಾ ಸ್ನೇಹಿತರೆ? ಹೇಳಿ ನಮ್ಮ kamalhasan ಅವ್ರಿಗೆ.